ನಿಜವಾಗ್ಲೂ ಸೂಪರ್ ಅಂತಾನೆ ಹೇಳ್ಬೋದು. ಈ ವರ್ಷ ನಾಲ್ಕನೇ ಬಾರಿ ಅಂಬಾರಿಯನ್ನ ಹೊತ್ತು ಸಾಗುತ್ತಿದ್ದಾನೆ Srirangapattna ದಸರಾದಲ್ಲಿ. ತುಂಬಾನೇ ಖುಷಿಯ ಒಂದು ವಿಚಾರ. ನಮ್ಮ ಕಬಿನಿ ಪ್ರಿನ್ಸ್ ಕಾಕನಕೋಟೆ ರಾಜ ಅಂತಾನೆ ಹೇಳ್ಬೋದು. ನಮ್ಮ Mahendra ಸೂಪರ್ ಆಗಿ ಮಿಂಚ್ತಾ ಇದ್ದಾನೆ. Mahendra ಜೊತೆಗೆ ಲಕ್ಷ್ಮಿ ಮತ್ತೆ ಕಾವೇರಿ ಆನೆ ಕೂಡ ಸಾಥ್ ನೀಡಲಿದೆ. ನಾಳೆ ಮೂರುವರೆಗೆ Dasara ಶುರುವಾಗುತ್ತೆ Srirangapattnaದಲ್ಲಿ. ನೀವು ಕೂಡ ನೋಡಿ ಎಂಜಾಯ್ ಮಾಡ್ಬೋದು. Mahendra ನಿಮ್ಗೂ ಕೂಡ ಇಷ್ಟನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಎಸ್, ನಮಸ್ತೆ ವೀಕ್ಷಕರೇ, ಒಂದು ಅದ್ಭುತವಾದಂತ ಅಪ್ಡೇಟ್. ನಮ್ಮ ಪ್ರೀತಿಯ ಅಚ್ಚುಮೆಚ್ಚಿನ ಮಹೇಂದ್ರ ಆನೆ Srirangapattnaಕ್ಕೆ ಎಂಟ್ರಿ ಕೊಟ್ಟಾಗಿದೆ. ಇವತ್ತು ಸಂಜೆ ಆ ಮೈಸೂರಿಂದ ಕಂಪ್ಲೀಟ್ ಆಗಿ Srirangapattnaಕ್ಕೆ ಎಂಟ್ರಿ ಕೊಟ್ಟಿದ್ದಾನೆ. Mahendraನ ಜೊತೆಗೆ ಲಕ್ಷ್ಮಿ ಮತ್ತೆ ಕಾವೇರಿ ಆನೆ ಕೂಡ ಕುಮ್ಕಿ ಆನೆಯಾಗಿ Srirangapattnaದಲ್ಲಿ ಅಂಬಾರಿಯನ್ನ ಹೊರ್ತಾನಲ್ಲ ನಮ್ಮ ಆ Mahendra ಅಕ್ಕಪಕ್ಕ ಕೂಡ ಸಾಗುವಂತ ಒಂದು ಹೆಣ್ಣಾನೆಗಳು ಅಂತಾನೆ ಹೇಳ್ಬೋದು. ನಾಳೆ ಮೂರುವರೆಗೆ Srirangapattnaದಲ್ಲಿ ಅಂಬಾರಿಯನ್ನ ಹೊತ್ತು ಸಾಗುತ್ತಾನೆ ನಮ್ಮ Mahendra. ತುಂಬಾ ಚೆನ್ನಾಗಿರುವಂತ ಒಂದು ಆನೆ. ಈ ಸತಿ ನಾಲ್ಕನೇ ಬಾರಿ, ಲಾಸ್ಟ್ ಇಯರ್ಗೆನೆ ಹ್ಯಾಟ್ರಿಕ್ ಹೊಡೆದಾಯ್ತು ನಮ್ಮ ಶ್ರೀ Srirangapattnaದಲ್ಲಿ ನಮ್ಮ Mahendra ಅಂಬಾರಿಯನ್ನ ಹೊತ್ತು ಸಾಗುವಂತ ಒಂದು ವಿಷಯದಲ್ಲಿ. ಈ ಒಂದು ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು Srirangapattnaದಲ್ಲಿ ನಾಲ್ಕನೇ ಸತಿ ಅಂಬಾರಿಯನ್ನ ಹೊರ್ತಾ ಇದ್ದಾನೆ ನಮ್ಮ Mahendra ಆನೆ. ನಿಜವಾಗ್ಲೂ ಕೂಡ ನಾಳೆ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಎಲ್ರು ಕೂಡ ಟಿವಿಯಲ್ಲೂ ಕೂಡ ನೋಡ್ಬೋದು, ಆ ಲೈವ್ ಆಗಿ ತೋರಿಸ್ತಾ ಇರ್ತಾರೆ. ನಿಮ್ಗೂ ಕೂಡ Mahendra ಇಷ್ಟನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.
ರಂಗನಾಥ ಸ್ವಾಮಿಯ ದೇವಸ್ಥಾನದ ಒಳಗಡೆ ಪೂಜೆ Mahendra, ಲಕ್ಷ್ಮಿ ಮತ್ತೆ ಕಾವೇರಿ ಆನೆಗೆ ಮೂರು ಆನೆಗಳನ್ನ ನಿಲ್ಲಿಸಿ ಸ್ವಾಗತ ಹಾರ ಬರ್ಮಾಡ್ಕೊಳ್ತಾರೆ. ಎಲ್ರಿಗೂ ಕೂಡ ಖುಷಿ ಆಯ್ತು Mahendraನನ್ನ ನೋಡಿ. ಮಧ್ಯಾಹ್ನ ಹೊರಟಿದ್ದು ಸಂಜೆ ಅಷ್ಟೊತ್ತಿಗೆಲ್ಲ ನಮ್ಮ Mahendra Srirangapattnaಗೆ ತಲುಪಿದ್ದಾನೆ. ನಂತರದಲ್ಲಿ ಅಲ್ಲಿ ಪೂಜೆನ ಮುಗಿಸ್ಕೊಂಡು ಸ್ವಲ್ಪ ಸುಸ್ತಾಗಿರುತ್ತಲ್ಲ, ನೀರನ್ನು ಸಹ ಕುಡಿತಾ ಇದ್ದಾನೆ. ತಾವಿಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ಆ, ತುಂಬ ಚೆನ್ನಾಗಿರುವಂಥ ಒಂದು ಆನೆ Mahendra. ಈ ವರ್ಷನೂ ಕೂಡ ಅದ್ಭುತವಾಗಿ ಚೆನ್ನಾಗಿ ಈ ಒಂದು, ಆ, Dasara ಮೆರವಣಿಗೆ ನೆರವೇರಲಿ ಅಂತ ಎಲ್ಲರೂ ಕೂಡ ವಿಶ್ ಮಾಡಿ. ನಾಲ್ಕನೇ ಬಾರಿ ಹೊರ್ತಾ ಇರುವಂಥ Mahendraನಿಗೆ ಈಗಾಗಲೇ ಹಲವಾರು ಎಕ್ಸ್ಪೀರಿಯನ್ಸ್ ಇದೆ. ಈ ವರ್ಷ ಕೂಡ ಸುಸೂತ್ರವಾಗಿ ತುಂಬ ಚೆನ್ನಾಗಿ Dasaraದಲ್ಲಿ ಭಾಗಿಯಾಗಲಿ. ನಾಳೆ ಮೂರುವರೆಗೆ ಸ್ಟಾರ್ಟ್.